ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ meena ಅವರು ಅಂಗಳಕ್ಕೆ ನೀರು ಹಾಕಬೇಕು, ರಂಗೋಲಿ ಹಾಕಬೇಕು ಅಂತ ಹೊರಟಿರ್ತಾರೆ. ಅಷ್ಟಿಗೆ ಅಲ್ಲಿಗೆ ರಂಗನಾಥ್ ಅವರು ಬರ್ತಾರೆ. ರಂಗನಾಥ್ ಅವ್ರಿಗೆ ಕೇಳ್ತಾ ಇರ್ತಾರೆ, ಮಾವ ನೀವೇನಾದರೂ ಪರ್ಮಿಷನ್ ಕೊಟ್ಟರೆ ನಾನು ಹೊರಗಡೆ ರಂಗೋಲಿ ಹಾಕ್ಬೋದಾ ಅಂತ ಕೇಳ್ತಾರೆ. ಆಗ ರಂಗನಾಥ್ ಅವರು, ಯಾಕಮ್ಮ ದಿನ ನೀನೇ ತಾನೇ ಹಾಕೋದು, ಏನು ಪರ್ಮಿಷನ್ ಕೇಳ್ತಾ ಇದೆಯಾ, ಹೋಗು ಹಾಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಹಾಗಲ್ಲ ಮಾವ, ಇದು ಹೊರಗಡೆ ಮೂರು ಜನನೂ ಹಾಗೆ ಮಲಗಿದ್ದಾರೆ ಇನ್ನು, ಹಾಗಾಗಿ ಅಂತ ಕೇಳ್ತಾರೆ. ಅದಕ್ಕೆ ಹೌದಲ್ವಾ, ಓಕೆ ನಡಿಯಮ್ಮ ಹೋಗೋಣ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಆಗ ಅವ್ರು ಮೂರು ಜನನೂ ಅಲ್ಲೇ ಮಲಗಿರ್ತಾರೆ. ಆಗ meena ಅವರು ಸೂರ್ಯ ಅವ್ರನ್ನ ಎಬ್ಬರಿಸ್ತಾರೆ, ರೀ ಎದ್ದೇಳಿ ಎದ್ದೇಳಿ ಬೆಳಿಗ್ಗೆ ಆಗಿದೆ ಅಂತ ಹೇಳ್ಬಿಟ್ಟು. ಸೂರ್ಯ ಅವರು ಎದ್ದು ರವಿನ, ರವಿ ಅವರು ಎದ್ದು ಮನೋಜನ್ನ ಎಬ್ಬರಿಸ್ತಾರೆ. ಆಗ ಮನೋಜ್ ಅವರೇ ಎದ್ಬಿಟ್ಟು, ಅಪ್ಪ ಅಪ್ಪ ರೋಹಿಣಿ ಹೋಗಿ ಮನೋಜ್ ಆಗ್ಬಿಟ್ಟು ರವಿ ಆಗ್ಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ರವಿಯವರು ಹೇಳ್ತಾರೆ, ಲೇ ನಾನೇ ಕಣಲೇ ರವಿ, ನಾನು ರೋಹಿಣಿ ಅಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಶಾಂತಿ ಕೂಡ ಬರ್ತಾರೆ. ಶಾಂತಿ ಬಂದುಬಿಟ್ಟು, ಲೋ ಮನುಜ ನೀನೇನೋ ರಾತ್ರಿ ಇಡೀ ಹೊರ್ಗಡೆನೆ ಮಲಗಿದ್ಯಾ ಅಂತ ಕೇಳಿದಾಗ ರಂಗನಾಥ್ ಅವರು ಬೈತಾರೆ, ಇವನಿಗೆ ಇದೇ ಥರ ಮುದ್ದು ಮಾಡಿ ಮಾಡಿ ಅವನಿಗೆ ಹಾಳು ಮಾಡಿಬಿಟ್ಟಲ್ಲೇ, ಸುಮ್ಮನೆ ನಿಂತ್ಕೊಳ್ಳೆ ಅಂತ ಹೇಳ್ಬಿಟ್ಟು ಅವರನ್ನು ಬೈತಾ ಇರ್ತಾರೆ. ಅದಕ್ಕೆ ಶಾಂತಿಯವ್ರು ಹೇಳ್ತಾರೆ, ಇದಕ್ಕೆಲ್ಲ ಕಾರಣನೇ ಅವನು ಅಸೂರ್ಯ ನಿಮ್ಮ ಮುದ್ದಿನ ಮಗ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ನಿಂದೇನೋ ಇದೆಲ್ಲ ಕಿತಾಪತಿ ಅಂತಂದಾಗ, ಇಲ್ಲ ಅಪ್ಪ ನಾನು ಏನಪ್ಪ ನೀನು ಎಲ್ಲದಕ್ಕೂ ನನ್ನನ್ನೇ ಹೇಳ್ತೀಯಲ್ಲಪ್ಪ ನೀನು ಅಂತ ಹೇಳ್ಬಿಟ್ಟು ಅವರು ಹೇಳ್ತಾರೆ. ಆಗ ಮನೋಜ್ ಅವ್ರು ಹೇಳ್ತಾರೆ, ಅಪ್ಪ ಏನಪ್ಪ ನೀನು ಹೊರ್ಗಡೆನೇ ನಿಲ್ಲಿಸಿ ಬೈತೀಯಲ್ಲ, ನಾನು ಬಿಸ್ನೆಸ್ ಮ್ಯಾಗ್ನೆಟ್ ಕಣಪ್ಪ ಅಂತ ಹೇಳಿದಾಗ, ಲೇ ಬಿಸ್ನೆಸ್ ಮ್ಯಾಗ್ನೆಟ್ ಆದರೆ ಬಿಸ್ನೆಸ್ಸಿಗೆ ಅಂಟ್ಕೊಳ್ಳೋ ನೀನು, ದುಶ್ಚಟಗಳಿಗಲ್ಲ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಮನೋಜ್ ಅವ್ರನ್ನ ಬೈತಾ ಇರ್ತಾರೆ. ಅದಕ್ಕೆ ಆಗ ರವಿಯವ್ರು ಹೇಳಿ ಶ್ರುತಿಯವ್ರು ಹೇಳ್ತಾರೆ, ಅಲ್ಲ ಕಲ್ಸ್ಕೊಡೋರು ಎಷ್ಟೇ ಜ ಯಾರೇ ಇದ್ರೂ ಕಲಿಯೋ ಮೈಂಡು ವೀಕ್ ಇದ್ದರೆ ಮಾತ್ರ ಇದನ್ನು ಕಲಿಯೋದು. ಈಗ ಚಪಾತಿ ಮಾಡೋಕೆ ಅದೇನೋ ಯೂಸ್ ಮಾಡ್ತಾರಲ್ಲ ರೋಲರ್, ಅದೇನು ಅಂದಾಗ ಲಟ್ಟಣಿಗೆ ಅಂತ ಹೇಳ್ತಾರೆ. ಆಗ ಲ ಅದೇ ಲಟ್ಟಣಿಗೆಲ್ಲೇ ಹೊಡಿಯೋದು ರವಿನ ಅಂದ್ಬಿಟ್ಟು ಶ್ರುತಿಯವರು ಹೇಳಿದಾಗ, ಆಗ ಸೂರ್ಯ ಅವ್ರು ಹೇಳ್ತಾರೆ, ಲೇ ಪ್ರೀತಿ ಮಾಡೋರೆಲ್ಲ ಇಮ್ರಾನ್ ಹಾಶ್ಮಿ ಆಗೋದಿಲ್ಲ, ಮರ್ಡರರ್ ಕೂಡ ಆಗ್ತಾರೆ ಕಣೋ ರವಿ ಅಂತ ಹೇಳ್ತಾರೆ. ಆಗ ಶ್ರುತಿಯವರು ಬನ್ನಿ ಬನ್ನಿ ಒಳಗಡೆ ಹೋಗೋಣ ರವಿ ಇದೆ ನಿಮಗೆ ಅಂತ ಹೇಳ್ಬಿಟ್ಟು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆಗ ಸೂರ್ಯ ಅವರು ಹೇಳ್ತಾರೆ, ಅಪ್ಪ ಅಪ್ಪ ಇವತ್ತು ಮನೋಜ ಏನು ಮಾಡ್ದ ಗೊತ್ತೇನಪ್ಪ, ಪಾತ್ರೆ ತೊಳೆಯೋ ಮುನಿಯಮ್ಮನ್ನ ಏರ್ ಹೋಸ್ಟೆಸ್ ಲಿಡಿಯಾ ಲಿಡಿಯಾ ಅಂತ ಹಿಡಿಯೋಕ್ಕೆ ಹೋಗ್ತಿದ್ದ ಕಣಪ್ಪ. ಆಗ ರೋಹಿಣಿಯವರು ಮನೋಜ್ ಅವ್ರನ್ನ ಸನ್ನೆ ಮಾಡಿಬಿಟ್ಟು ಬನ್ನಿ ಒಳಗಡೆ ಅಂತ ಹೇಳಿಬಿಟ್ಟು ಕರೀತಾರೆ. ಆಗ ಒಳಗಡೆನ ಕರ್ಕೊಂಡು ಹೋಗ್ತಾರೆ ಅವ್ರನ್ನ. ನಡಿಯಪ್ಪ ಹೋಗಪ್ಪ, ನಿನಗೆ ಈಗ ಬಂದಿದೆ ಕರೆ ಬಂದಿದೆ, ನಡಿ ನೀನು ಇವಾಗ, ನನಗೂ ಇದೆ ಅಂತ ಹೇಳಿಬಿಟ್ಟು ಸೂರ್ಯ ಅವರು ಮನೋಜ್ ಅವ್ರನ್ನ ಒಳಗಡೆ ಕಳಿಸ್ತಾರೆ. ಆಗ ರೋಹಿಣಿ ಮತ್ತು ಮನೋಜ್ ಒಳಗಡೆ ಹೋಗ್ತಾರೆ. ಒಳಗಡೆ ಹೋದಾಗ ಆಗ meena ಅವರು ಸೂರ್ಯ ಅವ್ರಿಗೆ ಕ್ಲಾಸ್ ತಗೊತಾರೆ. ನಾನು ಬಡ್ಕಂಡೆ ಎಷ್ಟು ಅಂತ ಬಡ್ಕಂಡೆ, ಏನು ಯಾರು ಏನೇ ಮಾಡಿದ್ರು ನಿಮ್ಮ ತಲೆಗೆ ಬರೋದು, ನೀವೇನು ಯಾವುದಕ್ಕೂ ಮಧ್ಯೆ ಹೋಗಬೇಡಿ ಅಂತ ಹೇಳಿಲ್ವ ನಿಮಗೆ ಅಂತ ಹೇಳಿಬಿಟ್ಟು meena ಅವರು ಸೂರ್ಯ ಅವ್ರಿಗೆ ಬೈತಾರೆ. ಆಗ ಮನೋಜ್ ಒಳಗಡೆ ಹೋದಾಗ ರೋಹಿಣಿಯವರು ಯಾ ಏರ್ ಹೋಸ್ಟೆಸ್ ಲಿಡಿಯಾ ಯಾರದು ಅಂತ ಹೇಳಿಬಿಟ್ಟು ಅವರನ್ನು ಕೇಳ್ತಾ ಇರ್ತಾರೆ. ಅದಕ್ಕೆ ಇಲ್ಲ ಕಣೆ ಅವ್ನು ಸುಮ್ಮನೆ ಹೇಳ್ತಾ ಇದ್ದಾನೆ ಅಂಥದ್ದೇನಿಲ್ಲ ಅಂತ ಹೇಳಿಬಿಟ್ಟು ಮನೋಜ್ ಅವ್ರು ಕೂಡ ಹೇಳ್ತಾ ಇರ್ತಾರೆ. ಆಗ ಮನೋಜ್ ಅವರು ನಾನು ಸ್ನಾನ ಮಾಡೋಕ್ಕೆ ಹೋಗಬೇಕು ಅಂತ ಹೇಳಿಬಿಟ್ಟು ಕೋಟ್ನ ರೋಹಿಣಿ ಕೈ ಕೊಟ್ಟು ಹೋದಾಗ ಸೂರ್ಯ ಅವ್ರ ಫೋನು ರೋಹಿಣಿ ಕೈಗೆ ಸಿಗುತ್ತೆ. ಅದರಲ್ಲಿ ಇನ್ನೂ ಏನೂ ನೋಡಿರಲ್ಲ, ಬಟ್ ಅವರು ಇಟ್ಕೊಂಡಿರ್ತಾರೆ.
ಆಗ ಡೈನಿಂಗ್ ಟೇಬಲ್ ಮೇಲೆ ಸೂರ್ಯ ಅವ್ರು ಕೂತಿರ್ತಾರೆ. ಅಲ್ಲಿ ಕೂತ್ಕೊಂಡ್ಬಿಟ್ಟು ತಲೆ ನೋವ್ತಾ ಇರುತ್ತೆ. ಆಗ meena ಅವರು ಅಲ್ಲಿಗೆ ಕಾಫಿನ ತೊಗೊಂಬರ್ತಾರೆ. ನಮ್ಮ ಸ್ವಂತ ಮನೆಗಳಲ್ಲಿ ನಾವು ಸ್ಟ್ರಾಂಗ್ ಕಾಫಿಗಳನ್ನ ನಾವು ಕುಡಿಬಾರ್ದಾ, ನಾವು ಕೇಳಂಗಿಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಕುಡ್ದಿದ್ರಲ್ಲಿ ನಿನ್ನೆನೆ ಫುಲ್ ಸ್ಟ್ರಾಂಗ್ ಆಗಿರೋದನ್ನೇ ಕುಡ್ದಿದ್ರಲ್ಲ ಅಂತ ಹೇಳ್ಬಿಟ್ಟು meena ಅವರು ಸೂರ್ಯ ಅವ್ರಿಗೆ ಹೇಳ್ತಾ ಇರ್ತಾರೆ. ಅದೇ ಟೈಮಿಗೆ ರವಿ ಕೂಡ ಅಲ್ಲಿಗೆ ಬರ್ತಾರೆ. ರವಿ ಬಂದುಬಿಟ್ಟು ಯಾಕೋ ಇನ್ನೂ ಇಳ್ದಿಲ್ವೇನೋ ನಿನಗೆ ಅಂತ ಸೂರ್ಯ ಅವರು ರವಿ ಅವ್ರಿಗೆ ಕೇಳ್ತಾರೆ. ಅಷ್ಟರಲ್ಲಿ ಶ್ರುತಿ ಕೂಡ ಅಲ್ಲಿಗೆ ಬರ್ತಾರೆ. ನಾಲ್ಕು ಜನನೂ ಸೇರಿ ಅಲ್ಲಿ ಕಾಫಿ ಕುಡಿತಾ ಇರ್ತಾರೆ. ಕಾಫಿ ಕುಡಿದು ಮಾತಾಡ್ಕೊಂಡು ಕೂತಿರ್ತಾರೆ. ಅಷ್ಟರಲ್ಲಿ ಮನೋಜ್ ಅವ್ರಿಗೆ ಕೇಳಿಕೊಂಡು ಮನೋಜ್ ಸರ್ ಮನೋಜ್ ಸರ್ ಅಂತ ಹೇಳಿಬಿಟ್ಟು ಒಂದು ಮೂರು ಜನ ಅಲ್ಲಿಗೆ ಬರ್ತಾರೆ. ಅವರಿಗೆ ಹಾರ ಹಾಕಿ ಸನ್ಮಾನ ಮಾಡೋದಕ್ಕೆ ಅಂತ ಅಲ್ಲಿಗೆ ಬರ್ತಾರೆ. ಆಗ ರೋಹಿಣಿಯವರು ಮನೋಜ್ ಅವ್ರನ್ನ ಕರೀತಾರೆ. ಆಗ ಮನೋಜ್ ಅವ್ರು ಬಂದುಬಿಟ್ಟು ಯಾರು ಏನು ಅಂತ ಕೇಳಿದಾಗ, ಈ ಥರ ನೀವು ಶಾಂತಿ ಹೋಮ್ ಅಪ್ಲಯನ್ಸಸ್ ಓಪನ್ ಮಾಡಿದ್ದೀರಲ್ವ, ಅಲ್ಲಿ ಅಲ್ಲಿ ಎಲ್ಲ ಡೀಲರ್ಗಳು ನಿಮ್ಮನ್ನೇ ಆರ್ಡ್ರ್ ಕೊಡಬೇಕು ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದಾರೆ ಸರ್. ಏನು ಸರ್ ನೀವು ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಷ್ಟು ದೊಡ್ಡ ಸಾಧನೆ ಮಾಡಿದ್ದೀರಾ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಮನೋಜ್ ಅವರು ಮನೆಯಲ್ಲಿ ಏ ನಾನು ಇವತ್ತು ಇನ್ಮೇಲೆ ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಆಗ ಏಯ್ ಸೂರ್ಯ ಯಾಕೋ ಉರ್ಕೊತಾ ಇದೆಯೇನೋ ನೀನು ಅಂತ ಹೇಳಿಬಿಟ್ಟು ಮನೋಜರು ಸೂರ್ಯ ಅವ್ರಿಗೆ ಹೇಳ್ತಾ ಇರ್ತಾರೆ. ನಾನು ಯಾಕೋ ಉರ್ಕೊಳ್ಳಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಆಗ ಸೂರ್ಯ ಅವ್ರು ಹೇಳ್ತಾರೆ, ಹೌದಪ್ಪ ಹೌದು, ನಮ್ಗೆ ಯಾವುದು ಬೇರೆ ಕ್ಯಾಮೆ ಇಲ್ಲ ನೋಡು ಉರ್ಕೊಳ್ಳೋಕ್ಕೆ ಅಂತ ಹೇಳ್ತಾರೆ. ಅದಕ್ಕೆ ಅಷ್ಟರಲ್ಲಿ ರೋಹಿಣಿಯವ್ರು ಹೇಳ್ತಾರೆ, ಅದಕ್ಕೆ ಅದರ ಆದರೆ ಅಷ್ಟು ಅದೆಲ್ಲ ಅಷ್ಟು ಎಂಟರ್ಟೈನ್ಮೆಂಟ್ ಕೊಡೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ರೋಹಿಣಿಯವರು ಇವಾಗ ಸಂತೋಷ ಆಯಿತಾ ನಿಮಗೆ ಅಂತ ಕೇಳಿ ಹೇಳಿಬಿಟ್ಟು ಹೇಳ್ತಾರೆ. ಆಗ meena ಅವರು ಹೇಳ್ತಾರೆ, ಸಂತೋಷ ಅಲ್ಲ ಸಂತೃಪ್ತಿನೂ ಕೂಡ ಆಯಿತು ಅಂತ ಹೇಳ್ತಾರೆ. ಅದಕ್ಕೆ ಸಂತೃಪ್ತಿನ ಯಾಕೆ ಅಂತ ಕೇಳಿದಾಗ, ನಾವೇ ಕಟ್ಸಿರೋ ಸ್ಕೂಲಲ್ಲಿ ನಮ್ಮ ಸ್ಟೂಡೆಂಟೇ ರ್ಯಾಂಕ್ ಬಂದಿದ್ದಾರೆ ಅಂತಂದರೆ ನಮಗೆ ಸಂತೋಷ ಆಗಲ್ವಾ ಅಂತ ಹೇಳಿಬಿಟ್ಟು ಅಲ್ಲಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಮಾತುಕತೆ ಆಗ್ತಾ ಇರುತ್ತೆ. ಆಗ ಬೆಳಿಗ್ಗೆ ಎದ್ಬಿಟ್ಟು ಮನೋಜ್ ಅವ್ರು ಕೂಡ ಬೆಳಿಗ್ಗೆ ಎದ್ಬಿಟ್ಟು ಪ ದೇವ್ ದೇವ್ರ ಮನೇಲಿ ಕೂತಿರ್ತಾರೆ. ಕೂತ್ಬಿಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಎಲ್ಲರೂ ಅಲ್ಲಿಗೆ ಬಂದುಬಿಟ್ಟು ಏನಿವತ್ತು ಯಾರೋ ಪೂಜೆ ಮಾಡ್ತಾ ಇದ್ದಾರಲ್ಲ ಅಂತ ಬಂದು ನೋಡಿದಾಗ ಫಾದರ್ಸ್ ಡೇಗೆ ಮನೋಜ್ ಅವರು ಅವ್ರ ಅಪ್ಪಾಜಿಗೆ ವಿಶ್ ಮಾಡ್ತಾರೆ. ಫಾದರ್ಸ್ ಡೇಗೆ ವಿಶ್ ಮಾಡಿಬಿಟ್ಟು ಸ್ವೀಟ್ನ ತೊಗೊಂಬಂದ್ಬಿಟ್ಟು ಕೊಡ್ತಾರೆ, ಎಲ್ರಿಗೂ ಕೊಡ್ತಾರೆ. ಫಾದರ್ಸ್ ಡೇ ಅನ್ನೋದು ಸೂರ್ಯ ಅವ್ರಿಗೆ ನೆನಪಿರೋದೇ ಇಲ್ಲ. ಹಾಗಾಗಿ ಸೂರ್ಯ ಅವರು ತುಂಬ ಬೇಜಾರು ಮಾಡ್ಕೊಂಡು ನಿಂತಿರ್ತಾರೆ. ವಿಶ್ ಕೂಡ ಮಾಡೋದಿಲ್ಲ. ಯಾಕಂದರೆ ನಾನು ಮೊದಲೇ ನಮ್ಮ ಅಪ್ಪಾಜಿಗೆ ವಿಶ್ ಮಾಡಿಲ್ಲ, ನನಗೆ ಗೊತ್ತೂ ಇಲ್ವಲ್ಲ ಅಂತ ಹೇಳಿಬಿಟ್ಟು ಬೇಜಾರಾಗಿರ್ತಾರೆ. ಅಷ್ಟರಲ್ಲಿ ಮತ್ತು ಸರ್ಪ್ರೈಸ್ ಆಗಿ ಸೂರ್ಯ ಅವರು ತುಂಬ ಒಳ್ಳೆ ಗಿಫ್ಟನ್ನು ಹ್ಯಾಪಿ ಫಾದರ್ಸ್ ಡೇ ಅಂತ ಹೇಳಿಬಿಟ್ಟು ಮೈಸೂರು ಪಾಕಲ್ಲಿ ಮಾಡಿಬಿಟ್ಟು ಅವರಿಗೆ ಒಳ್ಳೆ ಗಿಫ್ಟನ್ನು ಕೊಡ್ತಾರೆ. ಆಗ ಫಾದರ್ಸ್ ಡೇಗೆ ವಿಶ್ ಮಾಡ್ತಾರೆ. ಇವತ್ತಿನ ಸಂಚಿಕೆ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.